ನೋಡಿ, ಇದು ಮಹಾಕುಂಭಮೇಳದ, ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಾವು ಪವಿತ್ರ ಸ್ನಾನ ಮಾಡೋದಕ್ಕೆ ಬೋಟ್ನಲ್ಲಿ ಹೋಗ್ತಾ ಇದ್ದೀವಿ. ಇದು ಮಹಾಕುಂಭಮೇಳ ನಡೆಯೋದು 144 ವರ್ಷಗಳಿಗೊಂದು ಬಾರಿ, 12 ವರ್ಷಕ್ಕೊಂದ್ಸರಿ ಪೂರ್ಣ ಕುಂಭಮೇಳ ನಡೆಯುತ್ತೆ. ಹಾಗಾಗಿ ನಾವು ಬದುಕಿರೋ ಟೈಮಲ್ಲಿ ನಮಗೆ ಅವಕಾಶ ಸಿಕ್ಕಿರೋದು ನಾವು ಪುಣ್ಯ ಮಾಡಿದ್ದೀವಿ. ಯಾಕೆಂದರೆ ಈ ಮಹಾಕುಂಭ ಮೇಳ ನೋಡೋದಕ್ಕೆ ಅವಕಾಶ ಸಿಕ್ಕಿದೆ. ಈ ಥರ ಅವಕಾಶ ಯಾರಿಗೂ ಸಿಗೋದಿಲ್ಲ. ನಾವು ಬದುಕಿರೋ ಕಾಲದಲ್ಲಿ ಸಿಕ್ಕಿರೋದು ನಮ್ಮ ಅದೃಷ್ಟ. ಇದು ಸಮುದ್ರ ಮಂಥನದ ವೇಳೆ ರಾಕ್ಷಸರು ದೇವತೆಗಳು ಮಂದಾರ ಪರ್ವತನ ಕಡಿದಾಗ ಅದರಿಂದ ಅನೇಕ ವಸ್ತುಗಳು ಬಂದು ಪರ್ವತ ಮಂಥನದ ಟೈಮಲ್ಲಿ ಬಂದು ಲಾಸ್ಟಿಗೆ ಕುಂಭ ಬಂತು. ಆ ಕುಂಭದಲ್ಲೇ ಅಮೃತ ಇತ್ತು. ಅಮೃತದ ಕುಡಿಯೋದಕ್ಕೆ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಜಗಳ ಆಯಿತು. ಆ ಜಗಳದಲ್ಲಿ 4 ಹನಿ ಕುಂಭದಿಂದ ಭೂಮಿ ಮೇಲೆ ಬಿದ್ದಿದ್ದು. ಆ ನಾವು 4 ಹನಿ ಬಿದ್ದಿದ್ದ ಜಾಗನೇ ಒಂದು ಹರಿದ್ವಾರ, ಒಂದು ಉಜ್ಜಯಿನಿ, ಒಂದು ನಾಸಿಕ್ಕು ಮತ್ತು ಇನ್ನೊಂದು ಪ್ರಯಾಗ್ರಾಜ್. ಪ್ರಯಾಗ್ರಾಜ್ನಲ್ಲೇ ಮುಖ್ಯವಾದ ಕುಂಭಮೇಳ ನಡೆಯೋದು. ಅರ್ಧ ಕುಂಭಮೇಳ 3 ವರ್ಷಕ್ಕೊಂದ್ಸರಿ ಮಾಮೂಲು ಕುಂಭಮೇಳ ನಡೆಯುತ್ತೆ. ಆದರೆ ಈ ಪ್ರಯಾಗ್ರಾಜ್ನಲ್ಲಿ ನಡೆಯುವಂಥದ್ದೇ ಕುಂಭಮೇಳ ಅತ್ಯಂತ ಪವಿತ್ರವಾದದ್ದು. ಇಲ್ಲಿ ಇದೇನೆಂದರೆ ಇದೊಂದು ಮೋಕ್ಷ ಪ್ರಾಪ್ತಿಯಾಗುವಂಥ ಸ್ಥಳ ಇದು. ಹರಿದ್ವಾರ ಬಂದು ಧರ್ಮ ಪ್ರಾಪ್ತಿಯಾಗುವಂಥ ಕ್ಷೇತ್ರ ಅದು. ಅರ್ಥ, ಧರ್ಮ, ಕಾಮ, ಮೋಕ್ಷ ಅಂತ 4 ವಿಧದಲ್ಲಿ ಇದು ನಾವು ಮೋಕ್ಷದಲ್ಲಿ ಮೋಕ್ಷ ಪ್ರಾಪ್ತಿಯಾಗುವಂಥ ಸ್ಥಳ ಇದು. ಪವಿತ್ರ ಸ್ನಾನ ಮಾಡುವಂಥ ಜಾಗ ಪ್ರಯಾಗ್ರಾಜ್ನ ಪೂರ್ಣ ಕುಂಭಮೇಳ, ಮಹಾಕುಂಭಮೇಳದಲ್ಲಿ ನಾವು ಭಾಗಿಯಾಗಿರೋದು ನಮ್ಮ ಜೀವಮಾನದಲ್ಲಿ ನಾವೊಂದು ಪಡ್ಕೊಂಬಂದಿರೋ ಒಂದು ಅದೃಷ್ಟ ಅಂತ ಹೇಳ್ಬೋದು. ನೋಡಿ, ಇದು ಗಂಗಾ ನದಿಯ ತ್ರಿವೇಣಿ ಸಂಗಮದ ಒಂದು ವಿಹಂಗಮ ನೋಟ. ಇಲ್ಲಿ ಕೋಟ್ಯಾಂತರ ಜನಗಳು ಬೆಳಗ್ಗೆ ಪವಿತ್ರ ಸ್ನಾನ ಮಾಡೋದಕ್ಕೆ 2 ಗಂಟೆಯಿಂದಲೇ ಬರ್ತಾ ಇದ್ದಾರೆ. ಆದರೂ ನಾವು ಇವಾಗ ಪವಿತ್ರ ಸ್ನಾನಕ್ಕೆ ಹೊರಟಿದ್ದೀವಿ. ಆದರೆ ನಮ್ಮ ಅದೃಷ್ಟ ಪರವಾಗಿಲ್ಲ. ಏನಂತಂದರೆ ವಾತಾವರಣ ಅಷ್ಟೊಂದು ಚಳಿ ಇಲ್ಲ, ಇದರೊಳಗೆ ವಾತಾವರಣ ಪರವಾಗಿಲ್ಲ. ನೋಡಿ, ಕೆಲವರೆಲ್ಲ ಅಲ್ಲೇ ಪವಿತ್ರ ಸ್ನಾನ ಇದರೊಳಗೆ ಮಾಡ್ತಾರೆ ಘಾಟ್ನಲ್ಲಿ. ನಾವು ಅಲ್ಲಿ ಘಾಟ್ನಲ್ಲಿ ಮಾಡೋದಕ್ಕಿಂತ ಸಪ್ರೇಟಾಗಿ ಮಾಡೋಣ ಅಂದ್ಬಿಟ್ಟು ನಾವು ಈ ಬೋಟ್ನಲ್ಲಿ ಹೋಗ್ತಾ ಇದ್ದೀವಿ.
ನೀನು ರಾತ್ರಿ ಎಷ್ಟೊತ್ತು ಬಿಟ್ಟಪ್ಪ? ನಾವು ಈ ಬೋಟ್ನ ಬರೀ ಮೂರೇ ಜನ ಹೋಗ್ತಾ ಇದ್ದೀವಿ. ಸಪ್ರೇಟು ನಮ್ಮ ಜೊತೆಗೆ ಒಬ್ಬರು ಕರ್ನಾಟಕದವರೇ ಒಬ್ಬರು ಸಿಕ್ಕಿದ್ದಾರೆ ಇಲ್ಲಿ. ಹಾಗಾಗಿ ನಾವು ಮೂರು ಜನ ಶೇರ್ ಮಾಡ್ಕೊಂಡಿದ್ದೀವಿ.
ದಂಡಾಕ ಚಲೋ ಇದೆ.